Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಬಂಜಾರ ಸಮಾಜದ ಸಾಕಷ್ಟು ಕುಟುಂಬಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಜೀವನ ಸಾಗಿಸುತ್ತಿದ್ದು, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಮುಂದಿನ ದಿನಗಳಲ್ಲಿ ತಾಂಡಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಮಾಡಲು ಯೋಜನೆ ರೂಪಿಸಲಾಗುವುದು ಎಂದು ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೇಳಿದರು. ಸೋಮವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಬಂಜಾರ ಸಂಘ ಮತ್ತು ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಆಚರಣಾ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಸೇವಾಲಾಲ್ರ 286ನೇ ಜಯಂತ್ಯೋತ್ಸವ ಮತ್ತು ಬಂಜಾರ ಜಾಗೃತಿ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ, ಹಾಗೆಯೇ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪ, ಹಾಗೆಯೇ ಮಹಿಮಾ ಪಟೇಲ್ ಮತ್ತು ವದಿಗೆರೆ ರಮೇಶ್ ಸೇರಿದಂತೆ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಚಿತ್ರದುರ್ಗ ಬಂಜಾರ ಗುರುಪೀಠದ ಶ್ರೀಗಳಾದಂತಹ ಸರ್ದಾರ್ ಸೇವಾಲಾಲ್ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ತುಮಕೋಸ್ ಅಧ್ಯಕ್ಷರಾದ ಎಚ್ ಎ ಶಿವಕುಮಾರ್, ಹಾಗೆಯೇ ಗ್ರೇಡ್ 2 ತಹಶೀಲ್ದಾರ್ ರುಕ್ಮಿಣಿಬಾಯಿ, ಸಿಡಿಪಿಒ ನಿರ್ಮಲಾಬಾಯಿ, ಹಾಗೆಯೇ ವಡ್ನಾಳ್ ಜಗದೀಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೂಲಕ ನಾವು ಫ್ರೀಯಾಗಿ BPL card ಹೋಲ್ಡರ್ಸಿಗೆ ಡಯಾಲಿಸಿಸ್ ಸರ್ವಿಸ್, ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ ಅವರಿಗೆ ಉಚಿತವಾಗಿ ಡಯಾಲಿಸಿಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಒಮ್ಮೆ ಡಯಾಲಿಸಿಸ್ ಮಾಡಬೇಕು ಅಂದರೆ ಸುಮಾರು 3,000ದಷ್ಟು ಖರ್ಚು ಬೀಳುತ್ತೆ, 2,500ರಿಂದ 3,000. ಪ್ರತಿ ತಿಂಗಳು ಸುಮಾರು 10ರಿಂದ 15 ಲಕ್ಷದಷ್ಟು ಫ್ರೀಯಾಗಿ ಡಯಾಲಿಸಿಸ್ನ BPL card ಹೋಲ್ಡರ್ಸ್ಗೆ, ಬಡವರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಸಮಾಜದಲ್ಲೂ ಕೂಡ ಆ ಒಂದು ಡಯಾಲಿಸಿಸ್ನ ಅವಶ್ಯಕತೆ ಬಡವರಿಗೆ, BPL card ಹೋಲ್ಡರ್ಸ್ಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ದಯವಿಟ್ಟು ಬಂದು ನಮ್ಮ SSK ಟ್ರಸ್ಟ್ನಲ್ಲಿ ನನ್ನನ್ನು ಸಂಪರ್ಕಿಸಿ ಅವರಿಗೆ ಫ್ರೀಯಾಗಿ ಡಯಾಲಿಸಿಸ್ ಮಾಡಿಸುವ ಒಂದು ಅವಕಾಶ, ಒಂದು ಯೋಜನೆಯನ್ನು ನಿಮಗೂ ಕೂಡ ಮಾಡಿಸ್ತೀವಿ. ನಂತರ ಮಹಿಳೆಯರಿಗೆ ಫ್ರೀಯಾಗಿ ಡೆಲಿವರಿ ಸರ್ವಿಸ್, ಸಿಸೇರಿಯನ್ ಇರ್ಬೋದು, ಆಮೇಲೆ ನಾರ್ಮಲ್ ಡೆಲಿವರಿ, ಇದನ್ನು ಕೂಡ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಆದರೆ ಒಂದು ಕಂಡೀಷನ್ನು, ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಸುಮಾರು 3ರಿಂದ 5 ತಿಂಗಳಲ್ಲಿ ನಮ್ಮ ಬಾಪೂಜಿ ಆಸ್ಪತ್ರೆ ಇರ್ಬೋದು ಅಥವಾ SS high tech ಆಸ್ಪತ್ರೆಗೆ ಬಂದರೆ ಅಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ಸು, ನಿಮ್ಮ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಇರ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇರ್ಬೋದು, ಇದನ್ನೆಲ್ಲ ಫ್ರೀಯಾಗಿ ಮಾಡಿ ನಂತರ ಡೆಲಿವರಿ, ಸಿಸೇರಿಯನ್, ನಾರ್ಮಲ್ ಡೆಲಿವರಿ ಇದನ್ನು ಕೂಡ ಫ್ರೀಯಾಗಿ ಮಾಡುವ ಒಂದು ವ್ಯವಸ್ಥೆ ಇದೆ. ಈ ಒಂದು ಟ್ರಸ್ಟ್ ಅಂಡರ್ ನೀವು ಈ ಸೇವೆ ಬಳಸ್ಕೊಂಡಿದ್ದಾದರೆ ಹುಟ್ಟೋ ಮಗು ಅಕಸ್ಮಾತ್ ಲೋ ಬರ್ತ್ ವೇಟ್ ಆಗಿ ವೆಂಟಿಲೇಟರ್ ಅವಶ್ಯಕತೆ ಇರುತ್ತೆ ಕೆಲವೊಂದು ಸಲ. ಸೊ ಆವಾಗ ಕೂಡ ನಾವು ಈ ಟ್ರಸ್ಟ್ನಡಿ ಈ ಮಹಿಳೆಯರು ಎಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿಕೊಂಡು ಆ ಕಾರ್ಡ್ ತಗೊಂಡಿದ್ರೆ ಅವರಿಗೆ ವೆಂಟಿಲೇಟರ್ ಮತ್ತು ICU charges ಕೂಡ ನಾವು ಫ್ರೀ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಸೇವೆ ಕಣ್ಣಿನ ಪೊರೆ ಚಿಕಿತ್ಸೆ, ಅದನ್ನು ಕೂಡ ಸಂಪೂರ್ಣ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಆದ್ದರಿಂದ ನೀವೆಲ್ಲರೂ ಇದನ್ನು ಬಳಸ್ಕೊಳ್ರಿ. ಮತ್ತು ಸಾಕಷ್ಟು ಯುವಕರಿದ್ದೀರ ಇಲ್ಲಿ. ನೆಕ್ಸ್ಟು ಇಡೀ ದಾವಣಗೆರೆ ತಾಲೂಕು ಮಟ್ಟದಲ್ಲಿ ಹೆಲ್ತ್ ಕ್ಯಾಂಪ್ಸ್ ಆರ್ಗನೈಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮ ತಾಂಡಗಳಲ್ಲೂ ಕೂಡ ನೀವು ಒಳ್ಳೆ ಸಂಘಟನೆಕಾರರು, ಸೊ ಒಳ್ಳೆ ಸಂಘಟನೆ ಮಾಡಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು ನಿಮ್ಮ ತಾಂಡಗಳಿಗೆ ಬಂದು ಅಲ್ಲಿ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಬಿಟ್ಟು ಯಾರಿಗಾದರೂ ಹೆಚ್ಚಿನ ಟ್ರೀಟ್ಮೆಂಟ್ ಅಥವಾ ಡಯಾಗ್ನೋಸಿಸ್, ಇನ್ವೆಸ್ಟಿಗೇಷನ್ಸ್ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನಾವು ಫ್ರೀಯಾಗಿ ನಮ್ಮ ಟ್ರಸ್ಟಿಂದ ಮಾಡ್ತೀವಿ. ಆದ್ರಿಂದ ನೀವು ನೇತೃತ್ವ ವಹಿಸ್ಕೊಂಡು ನಮ್ಮ ಜನ ಆರಾಮಾಗಿರ್ಬೇಕು, ಅವರ ಆರೋಗ್ಯವನ್ನು ನಾವು ಕಾಪಾಡಬೇಕು ಅಂತ ಮುಂದೆ ಬಂದರೆ ನಾವು ಕೂಡ ನಿಮ್ಮ ತಾಂಡಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಆಗಲಿ ಅನ್ನೋದು ನನ್ನ ಆಶಯ. ಅದಕ್ಕೇನೆ ನಮ್ಮ ವೀರೇಶ್ ನಾಯಕರು ಸ್ವಾಮಿಗಳ ಪಕ್ಕದಲ್ಲಿ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಬಿಟ್ಟಿದ್ದಾರೆ. ಅದರ ಸಂಕೇತ ಏನು ಅಂತ ಹೇಳಿದರೆ, ಈ ಒಂದು ಏನು ಮೀಸಲಾತಿ ಇದೆ, ಈ ಮೀಸಲಾತಿನಲ್ಲಿ ಯಾರೊಬ್ಬರಿಗೂ ಅನ್ಯಾಯ ಆಗದೇ ಇರಲಿ ಅನ್ನೋದು ನನ್ನ ಆಶಯ ಅಂತ ಹೇಳ್ತಾ, ಈ 2008ರಿಂದ ಈ ಸಮಾಜ ಈ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಾಗಿ ಗುರುತಿಸಲ್ಪಡುತ್ತೆ. ಅದಕ್ಕೆ ಕಾರಣ ಹೊನ್ನಾಳಿ ತಾಲೂಕಿನಲ್ಲಿರ್ತಕ್ಕಂಥ ಸೂರಗೊಂಡನ ಕೊಪ್ಪವನ್ನು ಗುರುತಿಸಿದ್ದು ಅಂದಿನ ಯಡಿಯೂರಪ್ಪನವರು. 2 ಕೋಟಿ ರೂಪಾಯಿಗಳನ್ನು ಕೊಡೋದ್ರ ಮೂಲಕ ಸೂರಗೊಂಡನ ಕೊಪ್ಪದಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು. ಆದ ನಂತರದ ದಿವಸಗಳಲ್ಲಿ ಅದು ದಿನೇ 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 ಬೆಳೀತಾ ಇವತ್ತು ಸಿದ್ದರಾಮಯ್ಯನವರು 40 ಕೋಟಿ ರೂಪಾಯಿಗಳನ್ನು ಕೊಟ್ಟು ಅಲ್ಲಿ ಶಿಕ್ಷಣ ವಸತಿ ಶಾಲೆಗಳನ್ನು ಮಾಡಬೇಕು ಅನ್ನೋ ಮಟ್ಟಕ್ಕೆ ಬೆಳೆದು ಬಂದಿದೆ. ಹಾಗೆಯೇ ತಾಂಡ ಅಭಿವೃದ್ಧಿ ನಿಗಮನೂ 2008ರಲ್ಲೇ ಆಗಿದ್ದು, ತಾಂಡ ಅಭಿವೃದ್ಧಿ ನಿಗಮ ಆಗಿದ್ದರ ಫಲವಾಗಿ ಇವತ್ತು ಚನ್ನಗಿರಿ ತಾಲೂಕಿನಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 27 ತಾಂಡಗಳು ಬರ್ತವೆ. 27 ತಾಂಡಗಳಲ್ಲಿಯೂ ಬಣಜಾರ ಅಭಿವೃದ್ಧಿ ನಿಗಮದಿಂದ ನಾನು ಸಮುದಾಯ ಭವನಗಳನ್ನು ಮಾಡಿ ಸೇವಾಲಾಲ್ ದೇವಸ್ಥಾನಗಳನ್ನು ಮಾಡಿಕೊಟ್ಟಿದ್ದೇನೆ. ಹಾಗೆಯೇ 27 ತಾಂಡಗಳಲ್ಲಿಯೂ ಕಾಂಕ್ರೀಟ್ ರಸ್ತೆ, ಶಿಕ್ಷಣಕ್ಕೆ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಇದೆಲ್ಲ ಯಾವುದರಿಂದ ಆಗಿದ್ದು? ಬಣಜಾರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದ್ದರಿಂದ ಆಗೋದಕ್ಕೆ ಸಾಧ್ಯತೆ ಆಯಿತು. ಹಾಗೆಯೇ ಮತ್ತು ನ್ಯಾಯಬೆಲೆ ಅಂಗಡಿಗಳನ್ನು ತರಬೇಕು. ಈ ತಾಂಡಗಳವರು ಬೇರೆ ಕಡೆ ಎಲ್ಲೋ ಹೋಗಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ತರ್ತಾ ಇದ್ರು. ನಾನಿದ್ದಾಗ 4 ತಾಂಡಗಳಿಗೆ ನ್ಯಾಯಬೆಲೆ ಅಂಗಡಿಗಳನ್ನು ಹೊಸದಾಗಿ ಮಂಜೂರಾತಿ ಮಾಡೋದ್ರ ಮೂಲಕ ಅವರ ಅಕ್ಕಿಯನ್ನು ಅವರ ಆ ಊರಿನಲ್ಲೇ ತಾಂಡದಲ್ಲೇ ತಗೋಬೇಕು ಅನ್ನೋ ರೀತಿಯಲ್ಲಿ ಮಾಡಿಕೊಟ್ಟೆ. ಅಂದರೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆದವು. ಹಾಗೆಯೇ ಇನ್ನೊಂದು, ಇವತ್ತು ಈ ಜನಾಂಗದವರು ಹೆಚ್ಚಾಗಿ ಕಸಬಾ ಮತ್ತು ಉಬ್ರಾಣಿ ಹೋಬಳಿನಲ್ಲಿ ಬಗರ್ಕುಂ ಸಾಗುವಳಿಯನ್ನು ಮಾಡಿದ್ದಾರೆ. ಅಂದರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ. ನಾನಿದ್ದಂಥ ಸಂದರ್ಭದಲ್ಲಿ ಆ ಅರಣ್ಯ ಭೂಮಿಗೆ ನಕಾಶೆಗಳನ್ನು ಮಾಡಿಸಿ ಅವರಿಗೆ ಯಾರು 75 ವರ್ಷ ಮೇಲ್ಪಟ್ಟವರು ಇದ್ದಾರೆ ಅವರನ್ನು ಆಧಾರವಾಗಿಟ್ಕೊಂಡು ಅವರಿಗೆ ಹಕ್ಕುಪತ್ರಗಳನ್ನು ಕೊಡೋದಕ್ಕೆ ರೆಕಾರ್ಡ್ಗಳನ್ನು ಮಾಡಿಸಿದ್ದೆ. ಈಗೇನೋ ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಇವತ್ತು ಸರ್ಕಾರ ಸೂಚನೆಯನ್ನು ಕೊಡೋದ್ರ ಮೂಲಕ ಯಾವುದೇ ಕಾರಣಕ್ಕೆ ಅವರನ್ನು ಒಕ್ಕಲೆಬ್ಬಿಸಬಾರ್ದು. ಅವರಿಗೆ ಏನು ಸಾಗುವಳಿ ಮಾಡಿದರೆ ಅವರ ಹಕ್ಕು ಅವರಿಗೆ ದೊರಿಬೇಕು. ಭೂಮಿ ಯಾರು ಉಳುವವನೇ ಭೂಮಿಯ ಒಡೆಯ ಆಗಬೇಕು ಅಂತ ಮಾತನ್ನು ಹೇಳ್ತಾ, ಈ ಸಮಾಜ ಭಾಳಷ್ಟು ಚೆನ್ನಾಗಿ ಈ ಸಮಾಜದವರು 2021ರಲ್ಲಿ ಈ ಇದು ಸೇವಾಲಾಲ್ ಜಯಂತಿಯನ್ನು ಆಚರಿಸಿದ್ರು. ನಂತರ ಈ ವರ್ಷ ತುಂಬ ಅದ್ಧೂರಿಯಾಗಿ ನನಗೆ ಚನ್ನಗಿರಿಯನ್ನು ಸಂಪೂರ್ಣ ಅಲಂಕಾರ ಮಾಡಿದ್ದಾರೆ. ತುಂಬ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸಮಯ ಇದ್ದದ್ರಿಂದ ಹಳ್ಳಿ ಜನ ಹೋಗಿದ್ದಾರೆ ಅಷ್ಟೇ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದಿನ ಬಾರಿ ನೀವೆಲ್ಲ ಮೆರವಣಿಗೆ ಇಟ್ಕೊಳ್ರಿ, ಇಲ್ಲ ಸಮಾರಂಭ ಇಟ್ಕೊಳ್ರಿ. ಆಗ ಎರಡರಲ್ಲಿ ಒಂದನ್ನು ಮಾಡಿದರೆ ಸಮಾರಂಭ ಯಶಸ್ವಿ ಆಗುತ್ತೆ ಅಂತ ಹೇಳಿ ಹೇಳ್ತಾ, ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹೇಳಿ ಹೇಳ್ತಾ, ನಾನು ಸದಾ ನಿಮ್ಮ ಜೊತೆ. ಯಾಕೆಂದರೆ ಯಾರು ಯಾವುದಾದ್ರೂ ಒಂದು ಜನಾಂಗ ಯಾರನ್ನಾರು ನಂಬಿದರೆ ಅವರಿಗೆ ತಮ್ಮ ಪ್ರಾಣವನ್ನು ಕೊಟ್ಟು ಸಹಾಯ ಮಾಡ್ತಕ್ಕಂಥ ಜನಾಂಗ ಯಾವುದಾದ್ರೂ ಇದ್ದರೆ ಅದು ಬಂಜಾರ ಜನಾಂಗ ಅಂತ. ಒಂದು ಬಂಜಾರ ಜನಾಂಗದ ಜೊತೆಗೆ ನಾನಿದ್ದೇನೆ, ನಿಮ್ಮ ಜೊತೆ ಇದ್ದೇವೆ, ಸದಾ ನಿಮ್ಮ ಸೇವೆಗೆ ನಾವು ಭದ್ರಾಗಿರ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.